BJP ಯು ಚುನಾವಣೆಯ ಸಾರವನ್ನ ಹಾಳು ಮಾಡೋ ಮೂಲಕ ರಾಷ್ಟ್ರೀಯ ಹಿತಾಸಕ್ತಿಗಳೊಂದಿಗೆ ಅಪಾಯಕಾರಿ ಆಟ ಆಡುವಂತೆ ತೋರ್ತಾ ಇದೆ ಅಂತ ಹಿರಿಯ ಪಿಡಿಪಿ ನಾಯಕ ಡಾಕ್ಟರ್ ಮೆಹಬೂಬ್ ಬೇಗ್ ಅವರು ತಿಳಿಸಿದ್ದಾರೆ. ಇನ್ನು ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ನಿರಾಶ್ರಿತರನ್ನ ಪ್ರತಿನಿಧಿಸುವ ಸಂಸ್ಥೆಗಳು ಜಮ್ಮು ಕಾಶ್ಮೀರ ವಿಧಾನಸಭೆಯಲ್ಲಿ ಅವರಿಗೆ ಮೀಸಲಾದ ಸ್ಥಾನಕ್ಕೆ ರಾಜಕೀಯ ನಾಮನಿರ್ದೇಶನಗಳನ್ನ ನೇಮಿಸುವುದರ ವಿರುದ್ಧ ಲೆಫ್ಟಿನೆಂಟ್ ಗವರ್ನರ್ಗೆ ಎಚ್ಚರಿಕೆಯನ್ನ ನೀಡಿದವೆ. ನಮಸ್ಕಾರ, ನಾನು ಸಪ್ನಾ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣಾ ಫಲಿತಾಂಶ ಇಂದು ಹೊರಬೀಳಲಿದೆ. ಈಗಾಗಲೇ ಮತ ಎಣಿಕೆ ನಡೀತಾ ಇದೆ. BJP ಹಿನ್ನಡೆನ ಅನುಭವಿಸಿದೆ, ಸೋಲಿನ ಭೀತಿಯಲ್ಲಿದೆ. ಜಮ್ಮು ಮತ್ತು ಕಾಶ್ಮೀರದ ಜನರು ವಿಧಾನಸಭಾ ಚುನಾವಣೆಯ ಫಲಿತಾಂಶಕ್ಕಾಗಿ ಕಾತುರದಿಂದ ಕಾಯ್ತಾ ಇರುವಾಗ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಗೆ 5 ಸದಸ್ಯರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಲೆಫ್ಟಿನೆಂಟ್ ಗವರ್ನರ್ಗೆ ವಿಶೇಷ ಅಧಿಕಾರ ನೀಡಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಸದ್ಯ ಈ ವಿಷಯ ಕೇಂದ್ರ ಸ್ಥಾನವನ್ನು ಪಡೆದುಕೊಂಡಿದೆ. ಸೋಲಿನ ಭೀತಿಯಲ್ಲಿರೋ BJP ಹೇಗಾದ್ರೂ ಮಾಡಿ ಸರ್ಕಾರ ರಚನೆ ಮಾಡಬೇಕು ಅಂತಹ ಇಂತಹ ಮೂರನೇ ದರ್ಜೆಯ ರಾಜಕಾರಣಕ್ಕೆ ಇಳಿದಿದೆ ಅಂತ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಎರಡು ಕೇಂದ್ರಾಡಳಿತ ಪ್ರದೇಶ ಆಗಿರೋ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಯು 90 ಸ್ಥಾನಗಳನ್ನು ಹೊಂದಿದೆ. ಸರ್ಕಾರ ರಚನೆ ಮಾಡೋದಕ್ಕೆ ಬಹುಮತಕ್ಕೆ ಕನಿಷ್ಠ 46 ಸ್ಥಾನಗಳ ಅಗತ್ಯ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ Congress ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿನ ಮಾಡಿಕೊಂಡಿದ್ದು ಮತ ಎಣಿಕೆಯಲ್ಲಿ ಮುನ್ನಡೆನ ಸಾಧಿಸಿದೆ. BJP ಸೋಲು ಖಚಿತ ಅನ್ನೋದು ಸ್ಪಷ್ಟ ಆಗಿದೆ. ಹೀಗಾಗಿನೇ ಜಮ್ಮು ಕಾಶ್ಮೀರದ ಅಧಿಕಾರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ತಮ್ಮ ಅನತಿಯಲ್ಲಿ ಕೆಲಸ ಮಾಡೋ ಲೆಫ್ಟಿನೆಂಟ್ ಗವರ್ನರ್ಗೆ ವಿಶೇಷಾಧಿಕಾರನ ನೀಡಿದ್ದು 5 ಶಾಸಕರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಮೋದಿ ಸರ್ಕಾರ ಹೊಂಚಾಕಿದೆ. ಲೆಫ್ಟಿನೆಂಟ್ ಗವರ್ನರ್ ಈಗ ತಲಾ 2 ಮಹಿಳೆಯರು, ಕಾಶ್ಮೀರಿ ವಲಸಿಗರು ಹಾಗೂ ಒಬ್ಬ ಪಾಕಿಸ್ತಾನ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರ ನಿರಾಶ್ರಿತರನ್ನ ಒಳಗೊಂಡಂತೆ 5 ವ್ಯಕ್ತಿಗಳನ್ನ ವಿಧಾನಸಭೆಗೆ ನಾಮನಿರ್ದೇಶನ ಮಾಡಲಿದ್ದಾರೆ. K Lakshminarayan versus Union of India ಮತ್ತು ಜಮ್ಮು ಮತ್ತು ಕಾಶ್ಮೀರ ಮರುಸಂಘಟನೆ ಕಾಯ್ದೆಯಲ್ಲಿನ ಸುಪ್ರೀಂ ಕೋರ್ಟ್ ತೀರ್ಪನ್ನ ಉಲ್ಲೇಖಿಸಿ ಭಾರತೀಯ ಜನತಾ ಪಕ್ಷ ನೇತೃತ್ವದ ಕೇಂದ್ರ ಸರ್ಕಾರ ಲೆಫ್ಟಿನೆಂಟ್ ಗವರ್ನರ್ಗೆ ವಿಶೇಷ ಅಧಿಕಾರವನ್ನ ನೀಡಿದೆ. ಈ ಅಧಿಕಾರದ ಅಡಿಯಲ್ಲಿ ಗವರ್ನರ್ 5 ಶಾಸಕರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಸಂಪುಟ ಸಭೆಯ ಅಭಿಪ್ರಾಯ ಪಡೆಯೋ ಅಗತ್ಯ ಇಲ್ಲ ಮತ್ತು ಈ ಸದಸ್ಯರು ಸದನದಲ್ಲಿ ಎಲ್ಲ ವಿಷಯಗಳ ಮೇಲೆ ಮತದಾನದ ಹಕ್ಕನ್ನು ಹೊಂದಿರ್ತಾರೆ. ಈ 5 ಶಾಸಕರು ಕೇಂದ್ರಾಡಳಿತ ಪ್ರದೇಶದ ಸರ್ಕಾರ ರಚನೆ ಸೇರಿದಂತೆ ಎಲ್ಲ ವಿಷಯಗಳಲ್ಲಿ ಮತ ಚಲಾಯಿಸೋ ಹಕ್ಕನ್ನು ಹೊಂದಿರ್ತಾರೆ. ಚುನಾವಣಾ ಫಲಿತಾಂಶದ ನಂತರ ಮತ್ತು ಎಲ್ಲ ಶಾಸಕರಿಗೆ ಪ್ರಮಾಣ ವಚನ ಬೋಧಿಸೋ ಮೊದಲು ಅವರನ್ನ ಲೆಫ್ಟಿನೆಂಟ್ ಗವರ್ನರ್ ನಾಮನಿರ್ದೇಶನ ಮಾಡ್ತಾರೆ. ಈ ಬಗ್ಗೆ ಜಮ್ಮು ಮತ್ತು ಕಾಶ್ಮೀರ BJP ಘಟಕದ ವಕ್ತಾರ ಮತ್ತು ವಕೀಲ ಸುನಿಲ್ ಸೇತಿ ದಿ ವೈರ್ಗೆ ತಿಳಿಸಿದ್ದಾರೆ. ಇನ್ನು ರಾಜಕೀಯ ವಿಶ್ಲೇಷಕರ ಪ್ರಕಾರ ಪ್ರತಿಪಕ್ಷಗಳು ಬಹುಮತವನ್ನ ದಾಟೋದಕ್ಕೆ ವಿಫಲ ಆದಲ್ಲಿ ಸರ್ಕಾರ ರಚನೆಯಲ್ಲಿ ಈ ಸದಸ್ಯರು ಪ್ರಮುಖ ಪಾತ್ರವನ್ನ ಹೊಂದುತ್ತಾರೆ ಅಂತ ಹೇಳಿದ್ದಾರೆ. ಹೌದು, ಒಂದ್ ವೇಳೆ ಫಲಿತಾಂಶದಲ್ಲಿ ಅತಂತ್ರ ವಿಧಾನಸಭೆ ಉಂಟಾದ್ರೆ ಲೆಫ್ಟಿನೆಂಟ್ ಗವರ್ನರ್ ಮೂಲಕ ನಾಮನಿರ್ದೇಶನಗೊಳ್ಳೋ ಈ ಐವರು ಶಾಸಕರು ಮತ ಚಲಾಯಿಸೋ ಹಕ್ಕನ್ನು ಹೊಂದಿರ್ತಾರೆ. ಇವರು BJP ಪರವಾಗಿ ಮತ ಚಲಾಯಿಸ್ತಾರೆ. ಹಿಂಬಾಗಿಲಿನಿಂದ BJP ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸರ್ಕಾರನ ರಚನೆ ಮಾಡಲಿದೆ. ಈ ನಾಮನಿರ್ದೇಶನಗಳು ಸದನದಲ್ಲಿ BJP ಯ ಬಲವನ್ನ ಹೆಚ್ಚಿಸೋದಲ್ಲದೆ ಪ್ರತಿಪಕ್ಷಗಳಿಗೆ ಬಹುಮತದ ಅಂಕವನ್ನು ಸಹ ಹೆಚ್ಚಿಸುತ್ತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ 90 ಸದಸ್ಯರಲ್ಲಿ ಒಂದು ರಾಜಕೀಯ ಪಕ್ಷ ಅಥವಾ ಒಕ್ಕೂಟ ತನ್ನ ಬಹುಮತವನ್ನ ಸಾಬೀತುಪಡಿಸೋದಕ್ಕೆ 46 ಸ್ಥಾನಗಳ ಅಗತ್ಯ ಇದೆ. ಆದಾಗ್ಯೂ 5 ಶಾಸಕರ ನಾಮನಿರ್ದೇಶನದ ಪರಿಣಾಮಕಾರಿಯಾಗಿ ಸದನದ ಬಲವನ್ನ 95ಕ್ಕೆ ಕೊಂಡೊಯ್ಯುತ್ತೆ. ಬಹುಮತದ ಮಿತಿಯನ್ನ 46ರ ಬದಲಿಗೆ 48ಕ್ಕೆ ಹೆಚ್ಚಿಸುತ್ತೆ. ಇದರರ್ಥ ಪ್ರತಿಪಕ್ಷ ಎನ್ಸಿ Congress ಸರ್ಕಾರ ರಚನೆ ಮಾಡೋದಕ್ಕೆ 48 ಚುನಾಯಿತ ಶಾಸಕರನ್ನ ಹೊಂದಿರಬೇಕು. ಮತ್ತೊಂದೆಡೆ ಈಗಾಗಲೇ ತನ್ನ ಬುಟ್ಟಿಯಲ್ಲಿ 5 ನಾಮನಿರ್ದೇಶಿತ ಶಾಸಕರಿದ್ದು BJP ಬಹುಮತದ ಮಾರ್ಕ್ 48ನ್ನ ತಲುಪೋದಕ್ಕೆ ಕೇವಲ 43 ಚುನಾಯಿತ ಶಾಸಕರ ಅಗತ್ಯ ಇದೆ. ಇನ್ನು ಲೆಫ್ಟಿನೆಂಟ್ ಗವರ್ನರ್ಗೆ ಈ ವಿಶೇಷಾಧಿಕಾರ ನೀಡಿರೋದನ್ನ Congress ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಹಾಗೂ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ವಿರೋಧ ಮಾಡಿದೆ. ಈ ನಡೆ ಜನಾದೇಶವನ್ನ ಉಲ್ಲಂಘಿಸುತ್ತೆ, ಇದು BJP ಗೆ ಲಾಭ ಆಗತ್ತೆ ಅಂತ ಆರೋಪ ಮಾಡಿದೆ. ಅಲ್ಲದೆ ಈ ಕ್ರಮವನ್ನ ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಅಸಂವಿಧಾನಿಕ ಅಂತ ಟೀಕೆ ಮಾಡಿದೆ. ಚುನಾವಣೆಯಲ್ಲಿ ಯಾವುದೇ ಪಕ್ಷ ಅಥವಾ ಒಕ್ಕೂಟದ ಚುನಾಯಿತ ಶಾಸಕರು ಬಹುಮತ ಗಳಿಸಿದ್ರೆ ಹೊಸ ಸರ್ಕಾರ ರಚನೆ ಮಾಡುವಲ್ಲಿ ಹಕ್ಕಿರುತ್ತೆ. ಜಮ್ಮು ಮತ್ತು ಕಾಶ್ಮೀರ ಯುಟಿಯಲ್ಲಿ ಸರ್ಕಾರ ರಚನೆಯ ಮೊದಲು ಯಾವುದೇ ನಾಮನಿರ್ದೇಶಗಳನ್ನ ಮಾಡಿದ್ರೆ ಅದು ಪ್ರಜಾಪ್ರಭುತ್ವ ಮತ್ತು ಜನಾದೇಶಕ್ಕೆ ವಂಚನೆ ಆಗುತ್ತೆ ಅಂತ Congress ನ ಜಮ್ಮು ಕಾಶ್ಮೀರ ಘಟಕದ ವಕ್ತಾರ ರವೀಂದರ್ ಶರ್ಮಾ ಅವರು ತಿಳಿಸಿದ್ದಾರೆ. ಇನ್ನು 5 ಶಾಸಕರನ್ನ ನಾಮನಿರ್ದೇಶನ ಮಾಡೋ ಅಧಿಕಾರ ಚುನಾಯಿತ ಸರ್ಕಾರಕ್ಕೆ ಮಾತ್ರ ಇರುತ್ತೆ ಅಂತ ನ್ಯಾಷನಲ್ ಕಾನ್ಫರೆನ್ಸ್ ಕೂಡ ಈ ಕ್ರಮವನ್ನ ಖಂಡಿಸಿದೆ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಗೆ ನಾಮನಿರ್ದೇಶನಗಳನ್ನ ಮಾಡೋದಕ್ಕೆ ಲೆಫ್ಟಿನೆಂಟ್ ಗವರ್ನರ್ಗೆ ಅಧಿಕಾರ ಇಲ್ಲ. ಜನರ ಆದೇಶವನ್ನ ಗೌರವಿಸಬೇಕು. ಚುನಾವಣಾ ಪ್ರಕ್ರಿಯೆಯು ನ್ಯಾಯಸಮ್ಮತ ಮತ್ತು ಪಾರದರ್ಶಕ ಆಗಿರಬೇಕು. ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಅಕ್ರಮಗಳು ನಡೆಯದಂತೆ ನೋಡ್ಕೊಳ್ಬೇಕು ಅಂತ ನ್ಯಾಷನಲ್ ಕಾನ್ಫರೆನ್ಸ್ ಮುಖ್ಯಸ್ಥ ಮಾಜಿ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಒತ್ತಾಯಿಸಿದ್ದಾರೆ. ಚುನಾಯಿತ ಸರ್ಕಾರದ ಅನುಪಸ್ಥಿತಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ನಿಂದ ಈ ಅಧಿಕಾರಗಳನ್ನ ಚಲಾಯಿಸಲಾಗುವುದಿಲ್ಲ ಅಂತ ಎನ್ಸಿಎ ಪ್ರಾಂತೀಯ ಅಧ್ಯಕ್ಷ ರತನ್ ಲಾಲ್ ಗುಪ್ತಾ ಅವರು ಹೇಳಿದ್ದಾರೆ. ಇನ್ನು ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಕೂಡ ಈ ನಿರ್ಧಾರದ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದೆ. ಇದು ಈಗಾಗಲೇ ಜಮ್ಮು ಮತ್ತು ಕಾಶ್ಮೀರ ಅನುಮತಿಸದ ಜನರ ಮೇಲೆ ದಾಳಿ ಅಂತ ಹೇಳಿದೆ. ಈ ಕ್ರಮವು ಆರೋಗ್ಯಕರವಲ್ಲ, ಆದ್ರೆ ಇದು ಪ್ರದೇಶದ ಪ್ರಜಾಪ್ರಭುತ್ವ ಸಂಸ್ಥೆಗೆ ಅವಮಾನ ಆಗಿದೆ. BJP ಯು ಚುನಾವಣೆಯ ಸಾರವನ್ನ ಹಾಳು ಮಾಡೋ ಮೂಲಕ ರಾಷ್ಟ್ರೀಯ ಹಿತಾಸಕ್ತಿಗಳೊಂದಿಗೆ ಅಪಾಯಕಾರಿ ಆಟ ಆಡುವಂತೆ ತೋರ್ತಾ ಇದೆ ಅಂತ ಹಿರಿಯ ಪಿಡಿಪಿ ನಾಯಕ ಡಾಕ್ಟರ್ ಮೆಹಬೂಬ್ ಬೇಗ್ ಅವರು ತಿಳಿಸಿದ್ದಾರೆ.
ಇನ್ನು ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ನಿರಾಶ್ರಿತರನ್ನ ಪ್ರತಿನಿಧಿಸುವ ಸಂಸ್ಥೆಗಳು ಜಮ್ಮು ಕಾಶ್ಮೀರ ವಿಧಾನಸಭೆಯಲ್ಲಿ ಅವರಿಗೆ ಮೀಸಲಾದ ಸ್ಥಾನಕ್ಕೆ ರಾಜಕೀಯ ನಾಮನಿರ್ದೇಶನಗಳನ್ನ ನೇಮಿಸುವುದರ ವಿರುದ್ಧ ಲೆಫ್ಟಿನೆಂಟ್ ಗವರ್ನರ್ಗೆ ಎಚ್ಚರಿಕೆಯನ್ನ ನೀಡಿದವೆ. ಲೆಫ್ಟಿನೆಂಟ್ ಗವರ್ನರ್ಗೆ ಸಲ್ಲಿಸಿದ ಜ್ಞಾಪನಾ ಪತ್ರದಲ್ಲಿ ಪಿಒಜೆಕೆ ನಿರಾಶ್ರಿತ ಸಂಘಟನೆಯ ಮುಖ್ಯಸ್ಥ ರಾಜೀವ್ ಚೂನಿ ಅವರು ಮಾತನಾಡಿ, ಈ ಸ್ಥಾನಕ್ಕೆ ಯಾವುದೇ ರಾಜಕೀಯ ನೇಮಕಾತಿಯು ಪಿಒಜೆಕೆ ಸ್ಥಳಾಂತರಗೊಂಡ ವ್ಯಕ್ತಿಗಳು ಸುಮಾರು 3 ದಶಕಗಳ ಹೋರಾಟದ ನಂತರ ಭಾಗಶಃ ಪಡೆದುಕೊಂಡಿರೋ ತಮ್ಮ ಹಕ್ಕುಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತೆ ಅಂತ ಹೇಳಿದ್ದಾರೆ. ಇದು ಬದಲಿಗೆ ಸ್ಥಳಾಂತರಗೊಂಡ ಸಮುದಾಯದ ಹಿತಾಸಕ್ತಿಗಳನ್ನ ಪ್ರಾಮಾಣಿಕವಾಗಿ ಪ್ರತಿನಿಧಿಸೋ ತನ್ನ ಉದ್ದೇಶಿತ ಉದ್ದೇಶವನ್ನ ಪೂರೈಸಬೇಕು. ಸರ್ಕಾರ ನಿಜವಾಗಿಯೂ ಪಿಒಜೆಕೆ ನಿರಾಶ್ರಿತರ ಅಗತ್ಯಗಳನ್ನ ಪರಿಹರಿಸೋದಕ್ಕೆ ಬಯಸಿದ್ರೆ ರಾಜಕೀಯೇತರ ನಾಮಿನಿಯನ್ನ ಪರಿಗಣಿಸಬೇಕು. ಅನೇಕ ರಾಜಕೀಯ ವ್ಯಕ್ತಿಗಳು ಈ ಸಮುದಾಯವನ್ನ ವಿಧಾನಸಭೆ ಮತ್ತು ಮೇಲ್ಮನೆ ಎರಡರಲ್ಲೂ ಪ್ರತಿನಿಧಿಸಿದ್ದಾರೆ. ಆದ್ರೂ ಅವರು ಅರ್ಥಪೂರ್ಣ ಫಲಿತಾಂಶಗಳನ್ನ ನೀಡೋದಕ್ಕೆ ವಿಫಲರಾಗಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಪ್ರಸ್ತುತ ಯಾವುದೇ ರಾಜ್ಯ ವಿಧಾನಸಭೆಯಲ್ಲಿ ಶಾಸಕರ ನಾಮನಿರ್ದೇಶನಕ್ಕೆ ಅವಕಾಶ ಇಲ್ಲ. ಈ ನಿಬಂಧನೆಗಳು ಕೇಂದ್ರಾಡಳಿತ ಪ್ರದೇಶಗಳಾದ ಪುದುಚೇರಿ ಮತ್ತು ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಗಳಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದಾವೆ. ಹಿಂದಿನ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದ ಇಬ್ಬರು ಮಹಿಳೆಯರನ್ನ ನಾಮನಿರ್ದೇಶನ ಮಾಡೋ ನಿಬಂಧನೆಯನ್ನ ಕೇಂದ್ರ ಸರ್ಕಾರ ಇನ್ನೂ ಕೂಡ ಉಳಿಸ್ಕೊಂಡಿದೆ. 2019ರಲ್ಲಿ ಮರುಸಂಘಟನೆ ಕಾಯ್ದೆಯನ್ನ ಜಾರಿಗೊಳಿಸುವ ಸಮಯದಲ್ಲಿ ಕಾಶ್ಮೀರಿ ವಲಸಿಗರಿಗೆ 2 ಮತ್ತು ಪಿಒಜೆಕೆ ನಿರಾಶ್ರಿತರಿಗೆ 1 ಸ್ಥಾನವನ್ನ ನಾಮನಿರ್ದೇಶನ ಮಾಡೋ ಅವಕಾಶವನ್ನ ನಿವೃತ್ತ ನ್ಯಾಯಮೂರ್ತಿ ರಂಜನಾ ದೇಸಾಯಿ ನೇತೃತ್ವದ ಡಿಲಿಮಿಟೇಷನ್ ಆಯೋಗದ ಶಿಫಾರಸುಗಳ ಮೇರೆಗೆ 2023ರಲ್ಲಿ ಮರುಸಂಘಟನೆ ಕಾಯ್ದೆಯನ್ನ ಅಳವಡಿಸಲಾಯಿತು. ಇನ್ನು 2018ರಲ್ಲಿ K Lakshminarayan versus Union of ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ ಪುದುಚೇರಿ ವಿಧಾನಸಭೆಗೆ ಸದಸ್ಯರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಚುನಾಯಿತ ಸರ್ಕಾರವನ್ನ ಸಂಪರ್ಕಿಸೋ ಅಗತ್ಯ ಇಲ್ಲ ಅಂತ ಹೇಳಿದೆ. ಇದಲ್ಲದೆ ಚುನಾಯಿತ ಸದಸ್ಯರಂತೆ ನಾಮನಿರ್ದೇಶಿತ ಸದಸ್ಯರಿಗೂ ಮತದಾನದ ಹಕ್ಕು ಇದೆ ಅಂತ ಸುಪ್ರೀಂ ಕೋರ್ಟ್ ಒತ್ತಿ ಹೇಳಿದೆ. ಪುದುಚೇರಿ ವಿಧಾನಸಭೆಗೂ ಕೂಡ ಈ ಹಿಂದೆ ಲೆಫ್ಟಿನೆಂಟ್ ಗವರ್ನರ್ ಇದೇ ರೀತಿ ನಾಮನಿರ್ದೇಶನ ಮಾಡಿದ್ರು. 2021ರಲ್ಲಿ ನಡೆದ ಚುನಾವಣೆಯ ಬಳಿಕ ಪುದುಚೇರಿ ವಿಧಾನಸಭೆಗೆ 3 ಶಾಸಕರನ್ನ ಲೆಫ್ಟಿನೆಂಟ್ ಗವರ್ನರ್ ನಾಮನಿರ್ದೇಶನ ಮಾಡಿದ್ರು. ಅವರು ಕೂಡ ಬಿಜೆಪಿಗರೇ ಆಗಿದ್ದಾರೆ, BJP ಶಾಸಕರೆಂದು ಹೇಳ್ಕೊಳ್ತಾ ಇದ್ದಾರೆ. ಇದೀಗ ಜಮ್ಮು ಕಾಶ್ಮೀರಕ್ಕೆ 5 ಶಾಸಕರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಮೋದಿ ಸರ್ಕಾರ ಇದೀಗ ಮುಂದಾಗಿದೆ. ಜಮ್ಮು ಕಾಶ್ಮೀರದಲ್ಲಿ BJP ಈವರೆಗೆ ಸ್ವಂತ ಬಲದಿಂದ ಸರ್ಕಾರ ರಚನೆನೇ ಮಾಡಿಲ್ಲ. 2015ರಲ್ಲಿ ಚುನಾವಣೆ ನಡೆದಾಗ ಅತಂತ್ರ ವಿಧಾನಸಭೆ ಎದುರಾಗಿತ್ತು. ಆಗ ಪಿಡಿಪಿ ಜೊತೆ ಮೈತ್ರಿ ಮಾಡಿಕೊಂಡು BJP ಸರ್ಕಾರನ ರಚನೆ ಮಾಡಿತ್ತು. ಆದ್ರೆ BJP ಯ ಧೋರಣೆಯಿಂದ ಅಸಮಾಧಾನಗೊಂಡಿದ್ದ ಪಿಡಿಪಿ 2018ರಲ್ಲಿ ಮೈತ್ರಿಯಿಂದ ತೊರೆದಿತ್ತು. ಅಂದಿನಿಂದ ಜಮ್ಮು ಕಾಶ್ಮೀರದಲ್ಲಿ ಚುನಾಯಿತ ಸರ್ಕಾರನೇ ಇಲ್ಲ.
ಇದೇ ವೇಳೆ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ ಸಂವಿಧಾನದ 370ನೇ ವಿಧಿಯನ್ನ ಮೋದಿ ಸರ್ಕಾರ ರದ್ದುಗೊಳಿಸಿತು. ರಾಜ್ಯವನ್ನ ಇಬ್ಬಾಗ ಮಾಡಿ ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನ ಘೋಷಣೆ ಮಾಡಿತು. ಇದೀಗ 10 ವರ್ಷಗಳ ಬಳಿಕ ಮತ್ತೆ ಜಮ್ಮು ಕಾಶ್ಮೀರ ವಿಧಾನಸಭೆಗೆ ಚುನಾವಣೆ ನಡೆದಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.